ನಾವಿಲ್ಲ ಅಂತಂದ್ರೆ ಬಂದು ಮನೆ ಒಳಗಡೆ ಎಲ್ಲ ಹಾಕೊಂಡ್ ಬಂದ್ಮೇಲೆ ಹಾಗಾಗಿ ಕಿಚನ್ನ 7 ದಿನನಾದ್ರೂ
ತೊಳೆದ್ರು ಇಷ್ಟು ಕ್ಲೀನ್ ಆಗಿರುದಿಲ್ಲ. ಆಮೇಲೆ ಇನ್ಸ್ಟಾಗ್ರಾಮಲ್ಲೆಲ್ಲ ನಂಗೆ ಫಾಲೋ ಮಾಡಿ.
ಹೋಗ್ರಿ. ಹಲೋ ಸ್ನೇಹಿತರೆ, welcome back to my channel. ಯಾವ ವಾರ ಮಗನೇ? ಭಾನುವಾರ. ಜ್ವರ ಕಡಿಮೆ ಐತೆ?
ಇಲ್ಲ. ಇಲ್ಲ.
ಇಲ್ಲ. ಮೈ ಬೆಚ್ಚಗದಲ್ಲ ಮಗ? ಔಷಧಿ ಹಾಕಿದ್ರೆ, ಔಷಧಿ ಹಾಕಿದ್ರೆ. ಏ ಪುಟ್ಟು, ಬಾಯ್. ಹಾ ಬಾ. ಔಷಧಿ ಹಾಕಿದ್ರೆ ಇಲ್ಲ ಅಂತ ಹೇಳು.
ಮೆಕ್ಯಾನಿಕ್.
ನೀವು ಮೆಕ್ಯಾನಿಕ್ಕೆ ಬ್ಯಾಡ್ಬೇಕಂದ ದೊಡ್ಡ ಜಾಬ್ ಮಾಡಿ.
ಇದು ಸ್ಕ್ರೂ ಡ್ರೈವರ್.
ಹಾ, ಇಂಜೆಕ್ಷನ್ ಕೊಟ್ಟಾರಂತ ಹೇಳಲಿದ್ದ.
ಸ್ಕ್ರೂ ಡ್ರೈವರ್ ಬೇಕು ಅಲ್ಲಿ.
ಬಾಡ ಮಗನ, ಬೇಡ ಬೇಡ. ತಿಂಡಿ ಏನ್ ಮಾಡಿರ್ ಮಗನೆ? ತಿಂಡಿ ಅದ್ ನಮ್ಮನೆ ಮುದ್ದದು. ಅದ್ ಬಂದ್ರೆ ಚಿಕ್ಕಮ್ಗೆ ಫುಲ್ ಖುಷಿ.
ಪಕ್ಕಡಬೇಕು ಅಲ್ಲಿ.
ಬೇಡ ಮಗನೆ. ಇವತ್ತು ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಕಾಫಿ ಕುಡಿಬೇಕಂತ ಅನಿಸ್ತಾ ಇತ್ತು. ಹಾಗಾಗಿ ಎಲ್ಲಾದ್ರೂ ಅಪರೂಪಕ್ಕೆ ನೆನಪಾಗ್ತದೆ ನನಗೆ. ನಾನು ಈ ಇನ್ಸ್ಟೆಂಟ್ ಕಾಫಿ ಪೌಡರ್ ಬರ್ತದಲ್ವಾ, ಅದನ್ನ ತಂದ್ಬಿಟ್ಟು ಇಟ್ಕೊಳ್ತೀನಿ. ಚಿಕ್ಕ ಚಿಕ್ಕ ಪ್ಯಾಕೆಟ್ ಅನ್ನ 2 ರೂಪಾಯಿಗೆಲ್ಲ ಬರ್ತದಲ್ವಾ, ಆ ಪ್ಯಾಕೆಟ್ ಅನ್ನ ತಂದ್ಬಿಟ್ಟು ಕಾಫಿ ಮಾಡ್ಕೊಳ್ತೀನಿ. ಕಾಫಿ ಕೂಡ ರೆಡಿ ಆಯ್ತು. ಇವತ್ತು ತಿಂಡಿ ಬ್ರೆಡ್ ಇತ್ತು, ಬ್ರೆಡ್ ತಂದಿದ್ರು ನಿನ್ನೆ. ಮತ್ತೆ ರೋಸ್ಟ್ ಏನು ಮಾಡೋದಕ್ಕೆ ಹೋಗ್ಲಿಲ್ಲ, ಹಾಗೆ ತಿಂದಿದ್ದಾಯ್ತು ಬೆಳಿಗ್ಗೆ ತಿಂಡಿ. ಇವತ್ತು ದೋಸೆ ಏನು ಕೂಡ ಮಾಡಿರ್ಲಿಲ್ಲ. ಈ ಕಿಚನ್ ಅಲ್ಲಿ ಹಕ್ಕಿ ಬಂದಿದೆ. ಇದು ಒಂದು ಹಕ್ಕಿ ಸಾಮಾನ್ಯವಾಗಿ ಮನೆ ಒಳಗಡೆ ಬರ್ತಾ ಇರ್ತದೆ. ಕೆಲವೊಂದಿನ 2 ಹಕ್ಕಿ ಬರ್ತದೆ, ಕೆಲವೊಂದಿನ ಒಂದೇ ಹಕ್ಕಿ ಬರ್ತದೆ. ನಾವಿಲ್ಲ ಅಂತಂದ್ರೆ ಬಂದು ಮನೆ ಒಳಗಡೆ ಎಲ್ಲ ಓಡಾಡ್ಕೊಂಡು ಹೋಗ್ತದೆ. ನಾವು ಸ್ವಲ್ಪ ಅಂದ್ರೆ ಕಿಚನ್ ಇಂದ ಆಚೆ ಇದ್ದಾಗೆಲ್ಲಾನು. ಹಾಗೆ ಒಂದ್ ರೌಂಡ್ ಕೆಲ್ಸ ಎಲ್ಲ ಮುಗ್ದಿತ್ತು. ನಾನು ದಾಳಿಂಬೆ ಹಣ್ಣನ್ನ ಬಿಡಿಸ್ಕೊಡ್ತಾ ಇದ್ದೆ. ಗುರುವಾರ ಪೂಜೆಗೆ ತಂದಿದ್ದು, ಬುಧವಾರ ಆರಾಧನೆಗೆ ತಂದಿದ್ದ ಹಣ್ಣು ಹಾಗೆ ಒಂದು ಉಳ್ಕೊಂಡ್ಬಿಟ್ಟಿತ್ತು. ದಾಳಿಂಬೆ ಹಣ್ಣನ್ನ ಬಿಡಿಸ್ಬಿಟ್ಟು ನಮ್ಮನೆಯವ್ರಿಗೆ ಕೊಡ್ತಾ ಇದ್ದೀನಿ. ನಾನು ಕೂಡ ಸ್ವಲ್ಪ ತಿಂದಿದ್ದಾಯ್ತು. ಪಾಪು ಚಿಕ್ಕಪ್ಪ ಹೊರಗಡೆ ಹೋಗಿದ್ರು ಸ್ವಲ್ಪ. ಅಷ್ಟರಲ್ಲಿ ತುಂಬಾ ಜೋರಾಗಿ ಒಂದ್ ರೌಂಡ್ ಮಳೆ ಕೂಡ ಬಂದ್ ಹೋಯ್ತು. ಕೆಲವೊಂದು ಸಾಮಗ್ರಿಗಳು ಬೇಕಾಗಿತ್ತು. ಖಾಲಿ ಆಗಿರುವಂತಹ ಸಾಮಗ್ರಿಗಳನ್ನ ತರ್ಸ್ಕೊಂಡಿದ್ದೀನಿ. ಇನ್ನ ಒಂದು ಸ್ವಲ್ಪ ದಿನ ಬಿಟ್ಬಿಟ್ಟು ಫುಲ್ ಅಂದ್ರೆ ಮನೆಗೆ ಗ್ರೋಸರೀಸ್ ಅನ್ನ ಹಾಕ್ದ್ರೆ ಆಯ್ತು ಅಂತ. ಪಾಪು ಬಚ್ಚಿಟ್ಕೊಂಡಿದ್ದ ಮನೆ ಒಳಗಡೆ. ಅವ್ರ ಚಿಕ್ಕಪ್ಪ ನೋಡ್ಬಿಟ್ಟು ಇವಾಗ ಹೊರಗಡೆ ಬರ್ತಾ ಇದ್ದಾನೆ. ಇವತ್ತು ಅರ್ಬನ್ ಬ್ಯಾಂಕ್ ಅಲ್ಲಿ ಸಿಗ್ನೇಚರ್ ಹಾಕೋದಿತ್ತು. ಸ್ವೀಟ್ ಕೊಟ್ಟಿದ್ರು. ಶೇರ್ ಇರ್ತದಲ್ವಾ, ಅವರಿಗೆಲ್ಲ ಸಿಗ್ನೇಚರ್ ಹಾಕೋದಕ್ಕೆ ಕರೀತಾರೆ ವರ್ಷಕ್ಕೊಮ್ಮೆ. ಸಿಗ್ನೇಚರ್ ಹಾಕ್ಬಿಟ್ಟು ಸ್ವೀಟ್ ತಂದಿದ್ರು. ಪಾಪು ಕೂಡ ಒಂದು ಚಿಕ್ಕ ಸ್ವೀಟ್ ಅನ್ನ ತಿಂದ. ಹಾಗೆ ನಾವು ಕೂಡ ಸ್ವೀಟ್ ತಿಂದ್ಬಿಟ್ಟು ಮಿಕ್ಕಿದೆಲ್ಲ ಹಾಗೆ ಎತ್ತಿಟ್ಟೆ ನಾನು.
ಹೋಗುವ, ಆಸ್ಪತ್ರೆಗೆ ಹೊರಟಿದ್ದೀನಿ, ಡ್ರೆಸ್ಸಿಂಗ್ ಮಾಡ್ಕೊಂಡು ಬರೋಣ ಅಂತ. ಸೋಮವಾರ ಬರ್ರಿ ಅಂತ ಹೇಳಿದರು. ನಾಳೆ ಹಬ್ಬ ಇದೆ, ಮತ್ತು ಸೋಮವಾರ ಹೋಗೋದಕ್ಕಾಗೋದಿಲ್ಲ, ಹಾಗಾಗಿ ಇವತ್ತೇ ಹೋಗ್ಬಿಟ್ಟು ಬರುವ ಅಂತ. ಸ್ವಲ್ಪ ಪೇನ್ ಇದೆ, ಹಾಗಾಗಿ ಹೋಗಿ ಡ್ರೆಸ್ಸಿಂಗ್ ಮಾಡ್ಕೊಂಡು ಬರುವ ಅಂತ ಹೊರಟಿದ್ದೀನಿ. ಹೋಗುವ ರೀ. ಮಳೆ ಸ್ವಲ್ಪ ಸ್ಟಾಪ್ ಆಗಿತ್ತು ಅಂತ ಬೇಗನೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಬ್ಯಾಂಡೇಡ್ ಹಾಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಸ್ಟಿಚ್ ಹಾಕೊಂಡು ಬಂದ್ಮೇಲೆ ನಾನು ಓಪನ್ ಮಾಡಿ ನೋಡಿರ್ಲಿಲ್ಲ, ಅಂದ್ರೆ ಗಾಯ ಒಣಗಿದ್ಯೋ ಇಲ್ವೋ ಅಂತ ಗೊತ್ತಾಗಿರ್ಲಿಲ್ಲ. ಹಾಗಾಗಿ ಬ್ಯಾಂಡೇಡ್ ಮಾಡಿಕೊಟ್ರು. ಸ್ಟಿಚ್ ಹಾಕಿರೋದ್ರಿಂದ ಬೇಗನೆ ಕಡಿಮೆ ಆಗ್ತಾ ಇದೆ. ಫುಲ್ ಅಂದ್ರೆ ಗಾಯ ಒಣಗಿದ ತರ ಆಗಿದೆ. ಇನ್ನ ಒಂದು ಸ್ವಲ್ಪ ದಿನ ಬಿಟ್ಬಿಟ್ಟು ಸ್ಟಿಚ್ ಅನ್ನ ಓಪನ್ ಮಾಡಬಹುದು, ಅಂದ್ರೆ ಬಿಡ್ಸಾಕ್ತಾರೆ ಸ್ಟಿಚ್ ಅನ್ನ. 7 ದಿನನಾದ್ರೂನು ಹೋಗ್ಬೇಕು ಅಂತ ಹೇಳ್ತಾ ಇದ್ರು, ನೋಡ್ಬೇಕು. 7 ದಿನ ಬಿಟ್ಕೊಂಡು ಸ್ಟಿಚ್ ರಿಮೂವ್ ಮಾಡ್ಕೊಂಡ್ ಬಂದ್ರೆ ಆಯ್ತು. ಸ್ವಲ್ಪ ಈ ಔಷಧ ಎಲ್ಲ ಹಾಕ್ಬಿಟ್ಟು ಬ್ಯಾಂಡೇಡ್ ಮಾಡ್ಕೊಟ್ಟಿದ್ದಾರೆ. ಪಾಪು ಬರ್ತಾ ತಿಂಡಿ ತಗೊಂಡ್ ಬಾ ಚಿಕ್ಕಮ್ಮ ಅಂತ ಹೇಳಿದ್ದ, ಹಾಗಾಗಿ ಪಾಪುಗೆ ತಿಂಡಿ ಎಲ್ಲ ತಂದಿದ್ದೆ ಬರ್ತಾ. ಹಾಗೆ ಹಾಲು ಕೂಡ ಬೇಕಾಗಿತ್ತು, ಹಾಲು ಕೂಡ ತಂದಿದ್ದೀನಿ. ಆಯಿ ಹತ್ರ ಅಲ್ಲೇ ಮಾತಾಡ್ತಾ ನಿಂತಿದ್ದೆ. ಏನ್ ಮಾಡ್ತಿದ್ರಿ?
ವಾಷಿಂಗ್ ಪೌಡರ್ ನಿರ್ಮಾ. ನೋಡ, ಇವತ್ತು ನೀನು ಜೀವಮಾನದಲ್ಲಿ ತೊಳೆದ್ರು ಇಷ್ಟು ಕ್ಲೀನ್ ಆಗಿರುದಿಲ್ಲ.
ಪಾತ್ರೆ.
ನಾನು ಮಾಡ್ತೇನೆ. ನಿನ್ ಕೈಲಿ ಶಕ್ತಿ ಇಲ್ಲಲ್ಲ, ನನ್ನ ಕೈಲಿ ಶಕ್ತಿ ಪ್ರಯೋಗ ಎಲ್ಲ ಹಾಕಿ ಕ್ಲೀನ್ ಆಗಿರ್ತದೆ. ಪಳಪಳ ಹೊಸ ಪಾತ್ರೆ ಇರ್ತದೆ. ಸೇಲ್ ಬೇಕಾದ್ರೂ ಮಾಡ್ಬೋದು ನೀನು.
ನಂಗೆ ಊಟ ತಿಂಡಿ ಆದ ಕೂಡ್ಲೇನೆ ಟೆನ್ಷನ್ ಏನಂದ್ರೆ ಪಾಪ ಪಾತ್ರೆ ತೊಳಿಬೇಕು ಅಂತ. ಇವರು ನೋಡಿದ್ರೆ ಕಾಮಿಡಿ ಮಾಡ್ತಾರೆ ಪಾತ್ರೆ ತೊಳಿ.
ಪಾತ್ರೆ ತೊಳೆಯೋದೆಲ್ಲ ದೊಡ್ಡ ವಿಷಯ ಅಲ್ಲ. ಯಾಕಂದ್ರೆ ನಾವು ಗಣಪತಿ ಹಬ್ಬ ಇರ್ತದಲ್ಲ, ಗಣಪತಿ ಹಬ್ಬದ ಟೈಮ್ ದೇವ್ರ ಪಾತ್ರೆ ಎಲ್ಲ ನಾವು ತೊಳಿದ್ರು. ಮಧ್ಯಾಹ್ನ ಟೈಮ್ ಹೋಗಿ ದೇವ್ರ ಪಾತ್ರೆ ಅಷ್ಟು ತೊಳಿದ್ರು, ಪ್ಲೇಟು ತಾಟು ಎಲ್ಲ ತೊಳೆದಿರ್ತದೆ. ಅದೆಲ್ಲ ರೂಢಿ ಆಗಿದೆ ನಮ್ಗೆ.
ಊಟ ಆಯ್ತು.
ಮೊದಲೆಲ್ಲ ಆಯಿಗೆ ಆರಾಮಿಲ್ಲದವಾಗೆಲ್ಲ ನಾವು ಪಾತ್ರೆ ತೊಳಿತೀವಿ.
ಊಟ ಆಯಿತು. ಕೈಗೆ ವೈಟ್ ಕಲರ್ ಇದು ಏನು ಹೇಳ್ತಾರೆ, ಬ್ಯಾಂಡೇಡ್ ಹಾಕ್ಕೊಟ್ಟಿದ್ರು. ನಮ್ಮ ಮನೆಯಲ್ಲಿ ಒಂದು ಹೊಸ ಕ್ಲಾತ್ ಇತ್ತು, ಅದನ್ನು ಕಟ್ಟಿದ್ದೀನಿ. ಯಾಕೆ ಅಂತ ನೀವು ಮತ್ತೆ ಕೇಳ್ಬೋದು, ಎಕ್ಸ್ಪ್ಲೇನ್ ಮಾಡೋದಿಲ್ಲ. ನಮ್ಮ ಮನೆಯವ್ರ ಹತ್ರ ಹೇಳಿದ್ದೀನಿ, ನೀವೇನೇ ಬ್ಯಾಂಡೇಡ್ ತರ್ರಿ, ನಾವೇನೇ ಇಲ್ಲಿ ಪ್ರತಿದಿನ ಮಾಡುವ ಅಂತ ಹೇಳಿಬಿಟ್ಟು ಬ್ಯಾಂಡೇಡನ್ನು. ಏನಂತಂದ್ರೆ ಹೇಳ್ಬೇಕಾರಿ ಅಂದ್ರೆ ಒಬ್ರಿಗೆ ಬ್ಯಾಂಡೇಡ್ ಎಲ್ಲ ಮಾಡ್ತಿರ್ತಾರಲ್ವಾ, ಮತ್ತೆ ಬಂದು ಅದೇ ಕೈನಲ್ಲಿ ನಮಗೂ ಕೂಡ ಬ್ಯಾಂಡೇಡ್ ಮಾಡ್ತಾರೆ. ಹಾಗಾಗಿ ಇವತ್ತು ಸ್ವಲ್ಪ ಏನೋ ಒಂಥರ ಕಸಿ ಬಿಸಿ ಆಯಿತು. ಹಾಗಾಗಿ ನಮ್ಮ ಮನೆಯವ್ರ ಹತ್ರ ಹೇಳಿದ್ದೀನಿ, ರಾತ್ರಿ ಬರ್ತಾ ಆಯಿಂಟ್ ಏನು
Bandage kit.
Bandage kit ಮತ್ತೆ ಇದು ಔಷಧ ಕೊಡ್ತಾರೆ, ಮುಲಾಮ್ ಕೊಡ್ತಾರೆ. ಎಲ್ಲೇ ಮೆಡಿಕಲಲ್ಲಿ ಕೇಳಿದ್ರು ಈ ಥರ ಗಾಯ ಆಗಿದೆ ಅಂತಂದರೆ ಕೊಡ್ತಾರೆ. ತರ್ರಿ ನಾವೇನೆ ಹಾಕುವ ಅಂತ ಹೇಳಿದ್ದೀನಿ. ಸ್ಟಿಚ್ ಬಿಚ್ಚೋದಕ್ಕೆ ಲೇಟ್ ಇದೆ, ಏನಿಲ್ಲ ಅಂತಂದ್ರೂ ಒಂದು 8 ದಿನ ಹೋಗ್ಬೋದು. ಮಧ್ಯದ ಬೆರಳಿಗಾಗಿತ್ತು, ಈ ಮಧ್ಯದ ಬೆರಳಿಗಾಗಿತ್ತು. ಇಲ್ಲಿಂದ ಇಲ್ಲಿ ಫುಲ್ ಈ ಥರ ಅಡ್ಡ ಕುಯ್ದಿದೆ. ಇವತ್ತು ನೀಟಾಗಿ ನೋಡ್ಕೊಂಡು ಬಂದಿದ್ದೀನಿ ಬ್ಯಾಂಡೇಡ್ ಮಾಡುವಾಗ. ಇನ್ನು ಒಂದು ಸ್ವಲ್ಪ ದಿನ ನಾನೇ ಬ್ಯಾಂಡೇಡ್ ಮಾಡ್ಕೊಳ್ತೀನಿ. ಸ್ಟಿಚ್ ಬಿಚ್ಚೋದಕ್ಕೆ ಹಾಸ್ಪಿಟಲ್ಗೆ ಹೋಗಬೇಕು. ಸ್ಟಿಚ್ ಹಾಕುವಾಗ ನನ್ನ ಹತ್ರ ಅದನ್ನು ಎಳೆದು ತೆಗಿಯೋದಿಲ್ಲ, ಹಾಗೆ ಕಟ್ ಮಾಡಿ ಹಾಕ್ತೀವಿ ಅಂತ ಹೇಳಿದ್ರು. ಇವತ್ತು ಕೇಳಿದ್ರೆ ಅದನ್ನು ಎಳೆದು ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ. ಆವಾಗ ಎಷ್ಟು ಪೇನ್ ಆಗ್ತದೆಯೋ ಗೊತ್ತಿಲ್ಲ ಸ್ನೇಹಿತರೆ, ಏನೂ ಮಾಡೋದಕ್ಕಾಗೋದಿಲ್ಲ. ಜೀವನದಲ್ಲಿ ಬಂದಿದ್ದನ್ನು ಸ್ವೀಕಾರ ಮಾಡಲೇಬೇಕು ಅಲ್ವಾ ರೀ? ಇವಿಷ್ಟು ಕತೆ ಇವತ್ತು. ಬಾಯ್ ಹೇಳಿ. ನಿಜ ಹೇಳಬೇಕು ಅಂತಂದರೆ ನಂಗೆ ನಮ್ಮ ಮನೆಯವ್ರದ್ದೇನೆ ಟೆನ್ಷನು. ಕೈ ಕುಯ್ದು ಹೋಗಿದ್ದಕ್ಕಿಂತನೂ ಅವ್ರ ಬಗ್ಗೆನೇ, ಅಂದರೆ ಪಾತ್ರೆ ಎಲ್ಲ ತೊಳಿಬೇಕು. ಇವತ್ತು ಊಟಕ್ಕೆ 2 ರೀತಿ ಸಾಂಬಾರು ಹಾಗೆ ಪಾಯಸ ಎಲ್ಲ ಇತ್ತು, ಕೆಳಗಡೆ ಕೊಟ್ಟಿದ್ರು. ನಾನು ಅನ್ನ ಮಾಡಿದ್ದೆ, ಕುಡಿಯೋದಕ್ಕೆ ಗಂಜಿ ಮಾಡಿದ್ದೆ ಅಷ್ಟೇ. ನಾಳೆ ಉಪವಾಸ, ಕೃಷ್ಣ ಜನ್ಮಾಷ್ಟಮಿ, ನೋಡಬೇಕು ಉಪವಾಸ ಹೇಗಾಗ್ತದೆ ಅಂತ.
ಈ ಸಲ ಉಪವಾಸ ಕ್ಯಾನ್ಸಲ್. ಒಪ್ಪತ್ತು.
ಯಾಕ್ರಿ?
ಈ ತರ ಮೊದಲೇ ಜೀವ ಬಿಡೋದಾಗಿದೆ, ಮತ್ತೆ ಉಪವಾಸ ಎಲ್ಲ ಮಾಡಿ.
ಉಪವಾಸ ಮಾಡಿದ್ರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲಿಲ್ಲ ಅಂದ್ರೆ ಆಯಿತು, ಚಪಾತಿ ತಿಂದ್ರೆ ಆಯ್ತು ಅಷ್ಟೇ. ಮತ್ತೆ ತೀರಾ ಗುರುವಾರ ಎಲ್ಲ ನಾನು ಉಪವಾಸ ಮಾಡ್ತಲ್ಲ, ಆ ಥರ ಎಲ್ಲ ಉಪವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಿಗ್ತೀನಿ ಸ್ನೇಹಿತರೆ.
ನೋಡ ಹೆಂಗ್ ಫಾಲ್ಸ್ ಫಾಲ್ಸ್.
ಫಾಲ್ಸ್ ನೀರಾಟ ಆಡ್ತಿದ್ವಿ. ಹಾಂ, ಸಾಕು ಸಾಕು. ಇನ್ನು ಮುಂದೆ ನಾನೇ ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಪಾತ್ರೆ ತೊಳಿತೀನಿ ನಾಳೆಯಿಂದ. ಸ್ವಲ್ಪ ನೋವಿತ್ತು, ಸ್ವಲ್ಪ ಅಲ್ಲ ಜಾಸ್ತಿನೇ ನೋವಿತ್ತು. ಅದು ಸ್ಟಿಚ್ ಹಾಕಿರೋದ್ರಿಂದ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೋಗಿ ಕೇಳಿದಾಗ ಅವ್ರು ಹೇಳಿದ್ರು ಸ್ಟಿಚ್ ಇರೋದ್ರಿಂದ ಪೇನ್ ಇದ್ದೇ ಇರ್ತದೆ ಅಂತ ಹೇಳಿದ್ರು. ನಾಳೆಯಿಂದ ನಾನೇ ಪಾತ್ರೆ ತೊಳಿತೀನಿ. ಹಾಂ, ಇವತ್ತು ರಾತ್ರಿಯಿಂದನೇ ತೊಳಿತೆ, ಪ್ರಾಕ್ಟೀಸ್ ಮಾಡ್ತೆ ಪಾತ್ರೆ ತೊಳೆಯೋದು.
ಬೇಡ, ಸ್ಟಿಚ್ ಬಿಚ್ಚೋರಿಗೆ ನಾನೇ
ಬೇಡ, ಸ್ಟಿಚ್ ಬಿಚ್ಚೋರಿಗೂ ಕಾದ್ರೆ ಇನ್ನೂ ಒಂದು 3-4 ದಿನ ಕಾಯಬೇಕು.
ಹೋಗಿ ಏನಾಗುತ್ತೆ?
ಶುಕ್ರವಾರ ಹಾಕಿದ್ದಲ್ಲ ಸ್ಟಿಚ್ಚು, ನೆಕ್ಸ್ಟ್
ಮತ್ತೆ ವಾಪಸ್ ಸ್ಟಿಚ್ ಹಾಕ್ಸ್ಕೊಬೇಕಂತಿದ್ದೀವಿ ಮತ್ತೆ.
ಒಂದೇ ಕೈ ಪೇನ್ ಆಗಿದ್ದಿದ್ರೆ ಬೇಜಾರಿರಲಿಲ್ಲ, ಎರಡು ಕೈ ಪೇನು. ಒಂದು ಕಡೆ ಸ್ಟಿಚ್ ಹಾಕಿದ್ದು, ಇನ್ನು ಒಂದು ಕಡೆ TT injection ಹಾಕಿದ ಪೇನು. ಅವ್ರು ಹೇಳಿದ್ರು 2-3 ದಿನ ಪೇನ್ ಇರ್ತದೆ, ಕೈಯೆಲ್ಲ ಎತ್ತೋದಕ್ಕೆ ಬರೋದಿಲ್ಲ ಅಂತ. ಅದು ಒಂದು ಕಡೆ ಪೇನು. ಬಾಯ್ ಮಗ್ನೆ, ನಾಳೆ ಸ್ಕೂಲದ ರಜಾ ಅದೇ. ಹಾಂ, ಅಭ್ಯಾಸ ಮಾಡು ಹಂಗಾದ್ರೆ. ಸಂಜೆ 7 ಗಂಟೆ.
ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಕೂತಿದ್ದೆ. ಪಾಪು ಬಂದಿದ್ದ, ಆಟ ಆಡ್ತಾ ಇದ್ದ. ಇವಾಗ ತಾನೇ ಮನೆಗೆ ಹೋದ ಪಾಪು. 7 ಗಂಟೆ ಆಯಿತು. ಇವತ್ತೇನು ಜಾಸ್ತಿ ಕೆಲಸ ಇರಲಿಲ್ಲ, ಕೆಲಸ ಇದ್ರೂ ಮಾಡೋ ಹಾಗಿರಲಿಲ್ಲ. ಕೃಷ್ಣ ಜನ್ಮಾಷ್ಟಮಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಂತ. ಇನ್ನೇನು ಗುರುವಾರ ಉಪವಾಸ ಇದ್ದೆ ಅಲ್ವಾ, ಶುಕ್ರವಾರದಿಂದ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಥವಾ ಶನಿವಾರ ಭಾನುವಾರ ಕ್ಲೀನಿಂಗ್ ಮಾಡಿಕೊಂಡ್ರೆ ಆಯಿತು ಫುಲ್ ಮನೆ ಎಲ್ಲನೂ ಅಂತ. ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದಕ್ಕೂ ಕೂಡ ಆಗಲಿಲ್ಲ. ನಾಳೆ ಕೃಷ್ಣ ಜನ್ಮಾಷ್ಟಮಿ, ಕ್ಲೀನಿಂಗ್ ಏನು ಮಾಡಲಿಲ್ಲ, ಏನೂ ಕೆಲಸ ಮಾಡೋದಕ್ಕಾಗಲಿಲ್ಲ. ಗಣೇಶ ಹಬ್ಬಕ್ಕೆ ಮಾಡಿಕೊಂಡ್ರೆ ಆಯಿತು ಅಂತ ಸುಮ್ಮನೆ ಆಗಿದ್ದೀನಿ. ನಮ್ಮನೆಯವರು ಚೌತಿ ಕಲೆಕ್ಷನ್ ಅಂತ ಹೋಗಿದ್ರು. ಇಲ್ಲಿ ಸಾರ್ವಜನಿಕ ಗಣಪತಿ ಕೂರಿಸ್ತಾರಲ್ವ, ಪ್ರತಿ ವರ್ಷವೂ ಚೌತಿ ಕಲೆಕ್ಷನ್ ಹೋಗ್ತಾರೆ. ಇವಾಗ ಹಬ್ಬ ಬರೋವರೆಗೂ ಹಾಗೇನೆ ಮನೆ ಮನೆಗೆಲ್ಲ ಹೋಗ್ಬಿಟ್ಟು ಕಲೆಕ್ಷನ್ ಮಾಡ್ತಾರೆ. ಹೋಗಿದ್ರು, ಭಾನುವಾರ ಭಾನುವಾರ ಹೋಗ್ತಾರೆ. ಮಿಕ್ಕಿದ ದಿನ ಎಲ್ಲ ಎಲ್ಲರೂ ವರ್ಕಿಗೆ ಹೋಗ್ತಾರೆ ಅಂತ. ಇವಾಗ ತಾನೇ ಬಂದಿದ್ದಾರೆ. ಟೀ ಎಲ್ಲ ಕುಡ್ಕೊಂಡು ಹೋಗಿದ್ರು. ನಿನ್ನೆ ಕೂಡ ನನಗೆ ರಾಜಾರಾಣಿ ಶೋ ನೋಡೋದಕ್ಕಾಗಿರಲಿಲ್ಲ, ಇವತ್ತಾದ್ರೂ ನೋಡಬೇಕು. ಸ್ವೀಟ್ ತಿನ್ನೋಣ ಅಂತ. ಈ ಸ್ವೀಟನ್ನು ಬ್ಯಾಂಕಲ್ಲಿ ಕೊಟ್ಟಿದ್ರು, ಬೆಳಿಗ್ಗೆನೆ ನಾನು ಹೇಳಿದ್ದೆ, ಬ್ಲಾಗಲ್ಲಿ ಮೆನ್ಷನ್ ಮಾಡಿರಬಹುದು. ಅರ್ಬನ್ ಬ್ಯಾಂಕಲ್ಲಿ ಶೇರ್ ಇದೆ. ಪ್ರತಿ ವರ್ಷನೂ ಕೂಡ ಸಿಗ್ನೇಚರ್ ಹಾಕೋದಕ್ಕೆ ಹೋಗ್ತೀರಿ ಅಲ್ವಾ ರೀ?
ಹಾ.
ಅಲ್ಲಿ ಸ್ವೀಟ್ ಬಾಕ್ಸ್ ಕಳಿಸಿದ್ರು. ತಿಂದು ಇವಾಗ ಎರಡೇ ಇದೆ. ಒಂದು 4-5 ಸ್ವೀಟ್ ಇರ್ತದೆ, ಎಲ್ಲ ಥರ ವೆರೈಟಿನೂ ಕೂಡ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿರ್ತದೆ ಸ್ವೀಟು. ಇದೇ ಟೇಸ್ಟ್ ಅಂತ ತಿಂದು ಸ್ವೀಟ್ ತಿಂದು ನೀರು ಕುಡಿವ ಅಂತ. ನಿನ್ನೆಯಿಂದ ಬಿಂಬಿ ಮನೆ ಒಳಗಡೆನೆ ಐತೆ, ಕಿಚನಲ್ಲೇ.
ಹೆಲಿಕಾಪ್ಟರ್.
ರಾತ್ರಿ ನಾನು ರಾಜಾರಾಣಿ ಶೋ ನೋಡ್ತಾ ಕೂತಿದ್ದೆ. ಶನಿವಾರ ಇರ್ಲಿಲ್ಲ, ಭಾನುವಾರ ಹಾಕಿದ್ರು. 3 ಅವರ್ಸ್ ಹಾಕಿದ್ರು. ನಾನು ಒಂದ್ 2 ಗಂಟೆ ಕುತ್ಕೊಂಡು ನೋಡ್ದೆ, ಆಮೇಲೆ ನನ್ಗೆ ನೋಡೋದಕ್ಕಾಗಿಲ್ಲ.
ಬ್ಯಾಂಡೇಜ್ಗೆ ಕೊಟ್ಟೆ ಎಲ್ಲ ಕಟ್ಕೊಂಡು ಪಾತ್ರೆ ತೊಳಿತೀನಿ ಅಂತ ಪ್ರಯೋಗ ಮಾಡ್ತಿದ್ದಾಳೆ.
ರಾತ್ರಿ 10:15 ಊಟ ಮುಗಿಸಿ ಕುತ್ಕೊಂಡಿದ್ದೀನಿ. ನಮ್ಮ ಮನೆಯವ್ರನ್ನು ಕೂಡ ತಂದು ಕೂರಿಸ್ಕೊಂಡಿದ್ದೀನಿ. ರೀಸನ್ ಕೇಳ್ಬೋದು. ಬಹಳಷ್ಟು ಜನ ಕಾಮೆಂಟ್ ಹಾಕಿದ್ರು, ಅಣ್ಣ ತುಂಬ ಒಳ್ಳೆಯವರು. ಇನ್ನ ವ್ಯೂವರ್ಸ್ ಒಬ್ರು ಹೇಳ್ತಾ ಇದ್ರು, ಏನಂತಂದ್ರೆ, ನನಗೆ ನಿಮ್ಮ ಮನೆಯವರು ತುಂಬ ಲೈಕ್ ಆಗ್ತಾರೆ ವಿದ್ಯಾ ಅವರೇ, ತುಂಬ ಒಳ್ಳೆಯವರು ಅಂತೆಲ್ಲ ಹೇಳ್ತಾ ಇದ್ರು. Thanks ಹೇಳ್ರಿ.
Thank you so much.
ತುಂಬ ಜನ ಹೇಳ್ತಾ ಇದ್ರು, ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಒಳ್ಳೆ ಹಸ್ಬೆಂಡ್ ಅಂತೆಲ್ಲ ಹೇಳ್ತಾ ಇದ್ರು. ಹೌದು ಸ್ನೇಹಿತರೆ, ಇದ್ರ ಬಗ್ಗೆ ಮಾತಿಲ್ಲ.
ದೃಷ್ಟಿ ಹಾಕ್ಬೇಡಿ.
ಅಕ್ಕ ಮತ್ತೆ ಅತ್ತೆ ಬಗ್ಗೆನೂ ಹೇಳ್ತಾ ಇದ್ರು, ಅಂದ್ರೆ ಹೆಲ್ಪ್ ಮಾಡಿದ್ರು ಅಲ್ವಾ ನಿಮ್ಗೆ ಅಂತೆಲ್ಲ ಹೇಳ್ತಾ ಇದ್ರು, ಅಂದ್ರೆ ಖುಷಿ ಪಡ್ತಾ ಇದ್ರು.
ಹೆಲ್ಪ್ ಬೇಕಾದವಾಗ ಎಲ್ಲರೂ ಬರ್ತಾರೆ, ನಾವೇ ಕೇಳೋಕ್ ಹೋಗೋದಿಲ್ಲ. ಅಂದ್ರೆ ಇವಳಕ್ಕಾದ್ರೂ ನನ್ನ ಹೆಲ್ಪ್ ಯಾವತ್ತೂ ಇದ್ದೇ ಇರ್ತದೆ, ಆದ್ರೆ ಇವಳು ತಗೊಳಕ್ ಇಷ್ಟಪಡೋದಿಲ್ಲ.
ನಿಜ ಸ್ನೇಹಿತರೆ.
ಇವಳು ಇವಳ ಕೆಲಸ ಇವಳೇ ಮಾಡ್ಬೇಕು, ಏನೇ ಆದ್ರೂ ನಾನೇ ಮಾಡ್ಬೇಕು ಎಲ್ಲ, ಫಸ್ಟ್ ನನ್ನ ಹತ್ರನೇ ಆಗ್ಬೇಕು.
ಹಾಗೆ ನನ್ನ ಕೆಲಸ ನಾನೇ ಮಾಡಬೇಕು. ಇವತ್ತೆಲ್ಲ ನನ್ನ ಬಟ್ಟೆ ನಾನೇ ವಾಶ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಹಗೂರ ಬಟ್ಟೆ ಹಾಕೊಳ್ತಾ ಇದ್ದೀನಿ, ಅಂದರೆ ವಾಶ್ ಮಾಡೋದಕ್ಕೆ ಈಸಿ ಆಗ್ತದೆ ಅಂತ. ಆದರೆ ಕೈನಲ್ಲಿ ಈ ಥರ ಹಿಂಡೋದಕ್ಕಾಗೋದಿಲ್ಲ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಾನೇ ವಾಶ್ ಮಾಡ್ಕೊಂಡಿದ್ದೆ. ನನ್ನ ಕೆಲಸ ಎಲ್ಲ ನಾನೇ ಮಾಡ್ಕೊಳ್ಬೇಕು ಈ ಥರ. ನಾನು
ಈಗಾದರೂ ಇವಳು ನಾನೇ ಮಾಡಬೇಕು ಅಂತ ಎಷ್ಟೋ ಕೆಲಸ ಅವಳೇ ಸಣ್ಣ ಪುಟ್ಟ ಮಾಡ್ತಾ ಇದ್ದಾಳೆ.
ಇವತ್ತು ಪಾತ್ರೆ ಸಮೇತ ತೊಳೆದು ನೋಡಿದೆ, ಟ್ರಯಲ್ಗೆ ಹೋದೆ, ಸ್ವಲ್ಪ ನೀರೆಲ್ಲ ಒಳಗಡೆ ಹೋಯ್ತು, ಅದನ್ನು
ಟ್ರೈ ಮಾಡಿದೆ, ಫೇಲ್ ಆಗೋಯ್ತು, ಮಿಷನ್ ಫೇಲ್.
ಇರಲಿ ಪರವಾಗಿಲ್ಲ. ನಾಳೆ ಹೇಗೋ ಉಪವಾಸ, ಅಷ್ಟೊಂದು ಪಾತ್ರೆ ಆಗೋದಿಲ್ಲ. ಇನ್ನು ಒಂದು 2 ಡೇಸು.
ಪಾತ್ರೆ ತೊಳೆಯುವಾಗ ಡೈಲಾಗು, 2 ದಿನ ಪಾತ್ರೆ ತೊಳ್ಕೊಟ್ರಿ, ಈಗ ನೀವು ಪಾತ್ರೆ ತೊಳ್ಕೊಡೋದಿಲ್ಲ ಅಂತ. ಎಲ್ಲರೂ 2 ದಿನ ಹೆಲ್ಪ್ ಮಾಡ್ತಾರೆ, ಮೂರನೇ ದಿನ ಹೆಲ್ಪ್ ಮಾಡೋದಿಲ್ಲ ಅಂತ ಹೇಳಿ ನನಗೆ ಡೈಲಾಗ್ ಹೊಡಿದು.
ನಿಮ್ಗೆ ಆ ಡೈಲಾಗ್ ಇಲ್ಲ ನೋಡುವ ಅಂತ ಹೇಳ್ಬಿಟ್ಟು.
ಪಾಪ ಅಂತೇಳಿ ಬೆಂಡೆಯಿಂದ ತನಕ ಹೋಯ್ತು.
ಇಲ್ಲ, ಗ್ಲೌಸ್ ತಕೊಂಡ್ ಬನ್ನಿ, ಗ್ಲೌಸ್ ಹಾಕೊಂಡ್ ಪಾತ್ರೆ ತೊಳೆದು.
ಹಾಂ, ಗ್ಲೌಸ್ ತಂದಿದ್ರೆ ನೀನು ಅವತರನೇ ಬೇರೆ ಆಗ್ತಿತ್ತು.
ಇಲ್ಲ, ಮನೆ ಕೆಲಸ ಎಲ್ಲ ಮಾಡ್ಬೋದಿತ್ತು.
ಹಾಂ ಹ್ಞೂ ಹಾಂ,
ಗ್ಲೌಸ್ ತನ್ನಿ ನಾನು. ಗ್ಲೌಸ್ ಹಾಕೊಂಡ್ರೆ ನನ್ನ ಕೆಲಸ ಎಲ್ಲ ನಾ ಮಾಡ್ಕೊಳ್ಬಹುದು.
ಮಾಡಿ ಆಮೇಲೆ ನಾನು ಡೈಲಾಗ್ ಹೊಡಿಬೋದು. ಹಾಂ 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 ಹ್ಞೂ.
ಇಲ್ಲ ರೀ, ಪ್ಲೀಸ್ ಗ್ಲೌಸ್. ಇನ್ನ ಇವಿಷ್ಟು ಸ್ನೇಹಿತರೆ. ಇನ್ನ ತುಂಬಾ ಜನ ನನ್ಗೆ ಹೇಳ್ತಾ ಇದ್ರು ಏನಂತಂದ್ರೆ, ನಿಮ್ಮ ಅಮ್ಮನ ಮನೆಗೆ ಹೋಗಿ ವಿದ್ಯಾ ಅಂತೆಲ್ಲಾನು ಹೇಳ್ತಾ ಇದ್ರು. ನಾನು ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಏನಂತಂದ್ರೆ ನಾವು ಕಷ್ಟದಲ್ಲಿದ್ದಾಗ ಒಂದ್ ಹೊತ್ತು ಊಟ ಹಾಕ್ಬೋದು, ಆದ್ರೆ ನಮ್ಮ ಭಾರನ ನಾವೇ ಹೊರಬೇಕು ಸ್ನೇಹಿತರೆ, ಯಾರು ಕೂಡ ಹೊರೋದಕ್ಕೆ ಬರೋದಿಲ್ಲ. ಎಷ್ಟೊಂದು ಅಲ್ಲ, ಒಂದು 90% ವಿಚಾರನೇ ನಾನು ಯಾವತ್ತೂ ಕೂಡ ನನ್ನ ತವ್ರ ಮನೆಗೆ ಹೋಗಿ ಹೇಳ್ಕೊಂಡಿಲ್ಲ. ಆದ್ರೆ ನನ್ನ ಕೋ ಸಿಸ್ಟರ್ಗೆ, ನಮ್ಮ ಅತ್ತೆಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತು ನಾವು ಎಷ್ಟು ಕಷ್ಟಪಟ್ಟಿದೀವಿ, ಎಷ್ಟು ಕಡೆ ನಾವು ಓಡಾಡಿದೀವಿ ಒಂದು ಮಗುಗೋಸ್ಕರ, ಅಂದ್ರೆ ಒಂದು ಪಾಪು ಆಗ್ಬೇಕು ಅಂತ ಎಷ್ಟೆಲ್ಲ ಕಡೆ ಓಡಾಡಿದೀವಿ. ನನ್ನ ಅಕ್ಕಗೆ ಅಂದ್ರೆ ನನ್ನ ಕೋ ಸಿಸ್ಟರ್ಗೆ, ಸಣ್ಣ ಪಾಪು ಮಮ್ಮಿಗಂತೂ ಪಿನ್ ಟು ಪಿನ್ ಗೊತ್ತು, ಅಂದ್ರೆ ಎಷ್ಟು ದುಡ್ಡು ಹಾಕಿದ್ದೀವಿ, ಎಲ್ಲಿ ಹೋಗ್ತಾ ಇದ್ವಿ, ಎಲ್ಲಿ ಹೋಗಿದ್ವಿ, ಈ ತರ ಎಲ್ಲಾನು.
ಎಷ್ಟು ದುಡ್ಡು ಹಾಕಿದ್ದೀವಿ,
ತುಂಬಾ ಜೋರ್ ಗಾಳಿ ಮಳೆನಲ್ಲೆಲ್ಲ 4 ಗಂಟೆಗೆಲ್ಲ ಎದ್ದು ಹೋದ್ ದಿನಾನು ಉಂಟು. ಬೆಳಿಗ್ಗೆ ನಮ್ಮಕ್ಕ ಬಂದಿದ ನಂತರ ಹೇಳ್ತಾ ಇದ್ರು, ಮನೆಯಲ್ಲಿ ಅಂದ್ರೆ
ದುಡ್ಡು ಮಾಡಿಟ್ಟಿದ್ದೀವ ಇಲ್ವಾ ಅದನ್ನು ಕೂಡ ಗೊತ್ತುಂಟು.
ಗೊತ್ತುಂಟು. ಆದ್ರೆ ತುಂಬಾ ಜನ
ಅನ್ಕೋತಾರೆ ದುಡ್ಡು ಮಾಡಿಟ್ಟಿದ್ದಾರೆ ಅಂತ.
ಅನ್ಕೋತಾರೆ, ಆದ್ರೆ ನಮ್ಮನೆಯವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು. ಅಂದ್ರೆ ನನ್ನನ್ನ ತೀರಾ ಹತ್ರದಿಂದ ನೋಡಿದವರಿಗೆ ತುಂಬಾ ಚೆನ್ನಾಗಿ ಗೊತ್ತು ನಾವ್ ಎಷ್ಟು ದುಡ್ಡು ಮಾಡಿದೀವಿ, ಎಷ್ಟು ಕಡೆ ಓಡಾಡಿದೀವಿ, ಎಷ್ಟು ದುಡ್ಡನ್ನ ಹಾಕಿದೀವಿ ಎಲ್ಲೆಲ್ಲಿ ಅಂತ. ಇವಿಷ್ಟು ಸ್ನೇಹಿತರೆ, ನನ್ನ ಪಾಲಿಸಿ ಇಷ್ಟೇನೆ, ನಮ್ ಕಷ್ಟ ನಮ್ಗೇನೆ, ನಮ್ ಭಾರ ನಾವೇ ಹೊರಬೇಕು, ಯಾರಿಗೂ ಕೂಡ ನಾವು ಭಾರ ಆಗ್ಬಾರ್ದು ಅಂತ. ಮದ್ವೆ ಮಾಡಿ ಕೊಟ್ಟ ಮೇಲೆ ನಾವು ಯಾರಿಗೂ ಕೂಡ ಭಾರ ಆಗ್ಬಾರ್ದು ಸ್ನೇಹಿತರೆ. ಜೀವನದಲ್ಲಿ ಎಂಥದ್ದೇ ಸಮಸ್ಯೆ ಬರ್ಲಿ ನಾವೇ ಎದುರಿಸ್ಬೇಕು ನಿಂತು. ಅಂತಹ ಶಕ್ತಿ ಕೊಡು ಅಂದ್ರೆ ಸಮಸ್ಯೆ ಕೊಡ್ತೀಯಲ್ಲ ದೇವ್ರೆ, ಅದ್ರ ಜೊತೆ ಅದನ್ನು ನಿಭಾಯಿಸುವಂತಹ ಶಕ್ತಿ ಕೂಡ ಕೊಡು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಬಂದಿದ್ದನ್ನ ಸ್ವೀಕಾರ ಮಾಡಿ ಮುಂದೆ ಹೋಗ್ಲೇಬೇಕು ಸ್ನೇಹಿತರೆ. ಇದೆಲ್ಲ ನನ್ಗೆ ಯಾವ ಲೆಕ್ಕನೂ ಅಲ್ಲ, ನನ್ನ ಕೈ ಕುಯ್ದು ಹೋಗಿದ್ದೆಲ್ಲ. ಒಂದೆರಡು ಸ್ಟಿಚ್ ಹಾಕಿದ್ದಾರೆ, ಅದು ನನ್ಗೆ ಕಡಿಮೆ ಆಗ್ತದೆ, ನನ್ಗೆ ಯಾವ ಲೆಕ್ಕನೂ ಅಲ್ಲ ಇದೆಲ್ಲ. ಇದಕ್ಕಿಂತ ಎಷ್ಟೆಷ್ಟೋ ನೋವುಗಳನ್ನ ನಾನು ಅನುಭವಿಸಿದ್ದೀನಿ ಅಲ್ವಾ ರೀ?
ಹ್ಮ್.
ಅಮ್ಮನ ಮನೆಗೆ ಹೋಗೋದಾದಲ್ಲ ನೀನು?
HSG HSG test ಮಾಡಿದಾಗ ಆಗಿರ್ಬೋದು, ಈ ಥರ ಎಲ್ಲ ತುಂಬ ನೋವನ್ನು ಅನುಭವಿಸಿದ್ದೀನಿ ಸ್ನೇಹಿತರೆ.
ಅಡ್ಮಿಟ್ ಎಲ್ಲ ಆಗಿದ್ದಲ್ಲ
ಹೌದು, ಆವಾಗ್ಲೂ ಕೂಡ ನಾನು ನಮ್ಮ ಮನೆಯವರೇ ಇದ್ರು ಆ ಟೈಮ್ನಲ್ಲೂ. ಈ ಥರ ಯಾರಿಗೂ ಹೇಳ್ತಾರೆ ನಮಗೆ ಬಂದಿದ್ದ ತಕ್ಷಣ ಬರೋದಿಲ್ಲ ಅಂತಲ್ಲ, ನಾವು ಯಾರಿಗೂ ತೊಂದರೆ ಕೊಡಬಾರ್ದು, ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು.
ಅವಾಗಲೂ ಯಾರು ಹೇಳಿಲ್ಲ ನೀವು. ಆದ್ರೆ ಹೇಳೋರು ಹೆಲ್ಪಿಗೆ ಬರ್ತಾರೆ, ಆದ್ರೆ ನಮಗೆ ತೊಂದರೆ ಕೊಡೋಕೆ ಇಷ್ಟಪಡೋದು. ಎಮರ್ಜೆನ್ಸಿ ಅಷ್ಟು ಎಮರ್ಜೆನ್ಸಿ ತೀರಾ ಇದ್ರೆ ಮಾತ್ರ ಹೇಳ್ಕೊಳ್ತೀವಿ, ಹಾಗೆ ಎಲ್ಲದಕ್ಕೂ ಹೇಳ್ತಾ ಇರಬೇಕು.
ಅಷ್ಟೆ. ಇದೆಲ್ಲ ನನಗೆ
ಹೋಗ್ಬೋದು, ಆದ್ರೆ ಅಲ್ಲಿ ಬ್ಯಾಂಡೇಜ್ ಎಲ್ಲ ಮಾಡ್ತಾ ಇರ್ಬೇಕಾಗ್ತದೆ, ಅಲ್ಲೆಲ್ಲ ಮತ್ತೆ ಅಲ್ಲಿಂದ ದೂರ ಬರಬೇಕು.
ಇದೆಲ್ಲ ಕಾಮನ್ ಸ್ನೇಹಿತರೆ, ಇದೆಲ್ಲ ಕಾಮನ್ ಸ್ನೇಹಿತರೆ. ನನ್ಗೆ ಇದ್ರ ಬಗ್ಗೆ ಎಲ್ಲ ಏನು ಅಷ್ಟೊಂದು ಇದಿಲ್ಲ. ಇನ್ನ ಒಂದು 4 ಡೇಸ್ ಬಿಟ್ಬಿಟ್ಟು ಸ್ಟಿಚ್ ತೆಗೀವ ಅಂತ ಹೇಳಿದ್ದಾರೆ. ತೋರಿಸಿ ಎಲ್ಲಿಂದ ಎಲ್ಲಿವರೆಗೂ ಅಂತ.
ಆಮೇಲೆ ತೋರ್ಸು.
ಅಲ್ಲ, ಬರಳು ಫುಲ್ ಇಲ್ಲಿ ಈ ಎಲ್ಬಿಂದ ಇಲ್ಲಿವರೆಗೂ ಕಟ್ಟಾಗಿರೋದ್ರಿಂದ ಹೆವಿ ಬ್ಲೀಡಿಂಗ್ ಆಯಿತು, ಮತ್ತೆ ಪೇನ್ ಬರ್ತು.
ಅದು ಉಗುರು ಬರೋ ಜಾಗ ಆಗಿರ್ತದಲ್ಲ, ಅದೇನಾಗ್ತದೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಅಂತ.
ತುಂಬಾ ಎಲಬ್ ಮೇಲೆ ಹೊಡೆತ ಬಿದ್ದಿರೋದು, ಅಂದ್ರೆ ಇದ್ರ ಮೇಲ್ಗಡೆ ತುಂಬಾ ಚೆನ್ನಾಗಿ ಗೊತ್ತಾಯ್ತು ಅಂತ ಅನ್ಕೊಂಡಿದೀನಿ.
ನೆಕ್ಸ್ಟ್
ಇದ್ರ ಮೇಲ್ಗಡೆ
ಉಗುರು ಬರ್ಬೋದಾ ಇಲ್ವಾ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದ.
ಯಾರು ಹದಸ್ಬೇಡ್ರಿ, ಏನಾಗೋದಿಲ್ಲ.
ಸರಿ ಸ್ನೇಹಿತರೆ, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ
ಇನ್ನ ಒಂದು ಕ್ಲಿಯರ್ ಮಾಡ್ತೀನಿ. ನೀವು ನನ್ನ ಕಾಳಜಿಗೆನೆ ಹೇಳಿದ್ದು ಅಂತ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು. ನನಗೆ ಹೋಗ್ಬಾರ್ದು ಅಂತ ಅಲ್ಲ ಸ್ನೇಹಿತರೆ, ನಮ್ಮದೇ ಆದಂತಹ ನಮಗೆ ಕೆಲಸಗಳಿರ್ತದೆ ಮನೆಯಲ್ಲಿ. ಅದರಲ್ಲೂ ಹಬ್ಬ ಎಲ್ಲ ಬಂದಾಗ ನಾನು ಸಾಮಾನ್ಯವಾಗಿ ಎಲ್ಲೂ ಹೋಗೋದಿಲ್ಲ. ರೀಸನ್ ಇಷ್ಟೇನೆ, ನಮ್ಮ ಮನೆಯಲ್ಲೂ ಕೂಡ ನಾವು ಹಬ್ಬ ಮಾಡಬೇಕು ಅಂತ. ನಾಳೆ ಕೃಷ್ಣ ಜನ್ಮಾಷ್ಟಮಿ, ತುಂಬ ಆಸೆ ಇತ್ತು ಈ ಬಾರಿ ಕೃಷ್ಣನ ಮೂರ್ತಿ ಎಲ್ಲ ಇತ್ತು ಮನೆಯಲ್ಲಿ, ಸ್ವಲ್ಪ ಗ್ರ್ಯಾಂಡ್ ಆಗಿ ಹಬ್ಬ ಮಾಡಬೇಕು ಅಂತ. ಇನ್ನೂ ಒಂದು ಆಸೆ ಇತ್ತು, ಗುರುವಾರದ ದಿನ 7ನೇ ವಾರಕ್ಕೇನೆ ಮುಗಿಸ್ಬಿಡುವ. ನನಗೆ ಅಂದರೆ ಬಾಡಿ ಅಷ್ಟೊಂದು ಸಪೋರ್ಟ್ ಮಾಡೋದಿಲ್ಲ ಉಪವಾಸ ಎಲ್ಲ ಮಾಡೋದಕ್ಕೆ. 7ನೇ ವಾರ ಸ್ವಲ್ಪ ದೊಡ್ಡದಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಒಂದು 4-5 ಜನಕ್ಕೆ ಕುಂಕುಮ ಎಲ್ಲ ಕೊಡಬೇಕು, ಅದು ತರಬೇಕು ಇದು ತರಬೇಕು ಅಂತ ಏನೇನೋ ಕನ್ಸು ಕಂಡಿದ್ದೆ. ತುಂಬ ಬೇಜಾರಾಯಿತು ನನಗೆ. ಒಂದು 10-15 ದಿನದ ಹಿಂದೆನೇ ಕನ್ಸು ಕಾಣ್ತಾ ಇದ್ದೆ, ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ 7ನೇ ಗುರುವಾರಕ್ಕೆ ಅದು ಸ್ವಲ್ಪ ಜೋರಾಗಿ ಪೂಜೆ ಮಾಡುವ.
ನೀ ಏನೇ ಪ್ಲ್ಯಾನ್ ಮಾಡಬೇಕು ಅಂತ ನೀ ಹೇಳಿರ್ತಲ್ಲ, ಅದ್ರ ನೀನು ಅರ್ಥ ಮಾಡ್ಕೊಳ್ಬೇಕು, ಅದು ಫೇಲ್ ಆಗುವುದು ಅದೇ ಅಂತ.
ಇವ್ರಿಗೆ ನಿಮ್ಗೆ ಹೇಳಿದ್ದೆ ತಾನೇ, ಅದು ತರಬೇಕು ಇದು ತರಬೇಕು, ಅಲ್ಲಿ ಹೋಗುವ ಇಲ್ಲ ಹೋಗುವ, 5 ಜನ ಕುಂಕುಮ ಕೊಡುವ ಅಂತ ಈ ಥರ ಎಲ್ಲ ಏನೇನೋ ಆಸೆ ಪಟ್ಟಿದ್ದೆ ಸ್ನೇಹಿತರೆ, ಏನು ಕೂಡ ವರ್ಕ್ ಆಗಲಿಲ್ಲ, ಬೇಜಾರಾಯಿತು. ಈ ಗುರುವಾರ ಮತ್ತೆ ನಾನು ಮುಂದೂಡೋದಿಲ್ಲ. ನಮ್ಮನೆಯವರು ಹೇಗೂ ದೇವ್ರ ಪಾತ್ರೆ ಎಲ್ಲ ತೊಳೆದು ಕೊಡ್ತಾರೆ, ಪೂಜೆ ಮಾಡಿ ಈ ವಾರ ವ್ರತನ ಮುಗಿಸ್ಬಿಡ್ತೀನಿ. ಮತ್ತೆ 9 ವಾರಕ್ಕೆಲ್ಲ ಉಪವಾಸ ತಗೊಂಡು ಹೋಗೋದಕ್ಕಾಗೋದಿಲ್ಲ ನನ್ನ ಹತ್ರ. ತುಂಬ ವೀಕ್ ಆಗಿದ್ದೀನಿ, ವೀಕ್ನೆಸ್ ಫೀಲ್ ಆಗ್ತಾ ಇದೆ. ಭಾಳ ಚೆನ್ನಾಗಿತ್ತು ರೀ, ಬ್ಯಾಡ್ ಲಕ್ ಅಲ್ಲ ರೀ.
ಇಷ್ಟರಲ್ಲೇ ಹೋಯ್ತಲ್ಲ ಅದೇನು. ಸರಿ, ಇನ್ನು ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ.
ವಿಡಿಯೋ ಇಷ್ಟ
ಸಾಧ್ಯವಾದಷ್ಟು ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ ಅಷ್ಟೇನೆ. ನಾಳೆ ಜನ್ಮಾಷ್ಟಮಿ ವ್ಲಾಗ್ ಬರ್ತದೆ. ಕೆಳಗಡೆ ತುಂಬ ಗ್ರ್ಯಾಂಡ್ ಆಗಿನೇ ಮಾಡ್ತಾರೆ ಆಯಿ ಯಾವಾಗ್ಲೂ ಹಬ್ಬನ. ಇಲ್ಲಿ ಸಿಂಪಲ್ ಆಗಿ ಪೂಜೆ, ನಂತರ ಪ್ರಸಾದ ಎಲ್ಲ ಆಯಿನೇ ಮಾಡ್ತಾರೆ. ಅಲ್ಲೇ ತಿನ್ಲಿಕ್ಕೆ ಹೋಗೋದು ರಾತ್ರಿ. ಅಂದ್ರೆ ರಾತ್ರಿ ಪ್ರಸಾದ ಎಲ್ಲ ತಿಂದು ನಾವು ಉಪವಾಸ ಮುರಿತೀವಿ ಈ ಥರ.
ಅಜ್ಜಿ ಮನೆ, ಸಂತು ಮನೆ ಎಲ್ಲ ಕಡೆ ಪೂಜೆ ಇರ್ತದೆ, ಅಲ್ಲೆಲ್ಲ ಹೋಗ್ಬೇಕು.
ನಾ ಎಲ್ಲಿಗೂ ಬರೋದಿಲ್ಲ.
ಆದಷ್ಟು ವಿಡಿಯೋ ಮಾಡ್ತೀವಿ. ನೀ ಬರುದಿಲ್ಲ ಯಾಕೆ?
ಮನೆ ನನ್ನ ಟೈಮೇ ಸರಿ ಇಲ್ಲ.
ಬಾರಿ ಏನಾಗ ಏನಾಗುದಿಲ್ಲ ಬಾ.
ರಾತ್ರಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ.
ನಿಮ್ಗೆ ಸಪೋರ್ಟ್ ಮಾಡಿದವ್ರಿಗೆಲ್ಲ thanks.
ನನಗೆ ಸಪೋರ್ಟ್ ಮಾಡಿದವ್ರಿಗೆಲ್ಲ thanks. ಹಾಗೆ ನಂದು ಮಿನಿ ವ್ಲಾಗ್ಸ್ ಎಲ್ಲ ನೋಡಿ, ಆಮೇಲೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನಂಗೆ ಫಾಲೋ ಮಾಡಿ.
ಹೋಗ್ರಿ.
ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್. ಹಾಗೆ ನಾ ಮತ್ತೊಂದು ಕುಕಿಂಗ್ ಚಾನಲ್ ಅಲ್ಲಿ ನಾನು ಮಿನಿ ವ್ಲಾಗ್ಸ್ ಎಲ್ಲ ಹಾಕ್ತಿರ್ತೀನಿ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. Thank you.